It's not a game, it's a rage thing.
ನಮಸ್ಕಾರ ರೈತ ಬಾಂಧವ್ರೆ, kissanconnect ಕಂಪನಿ ನಿಮ್ಗೋಸ್ಕರ ಒಂದು ಸುವರ್ಣವಾದ ಅವಕಾಶ ತಂದಿದ್ದೈತಿ. ಇದೆ ನಿಮ್ಮ ಹತ್ರ ಎತ್ತು, ಆಕಳ ಅಥವಾ ಮೇಕೆ ಆ ರೀತಿ ಯಾವ್ದೇ ಆದ ಪಾಲ್ತು ಜಾನುವಾರುಗಳು ಇತ್ತು, ಅದಕ್ಕೆ ಮೇವು ಹಾಕೋದ್ ನಿಮಗೆ ಸಮಸ್ಯೆ ಆಗತೈತಿ, ಮೇವು ಕತ್ತರಿಸಕಾಗ ಸಮಸ್ಯೆ ಆಗತೈತಿ, ಲೇಬರ್ ಸಮಸ್ಯೆ ಐತಿ. ಅದಕ್ಕಾಗಿ ಒಂದು ಬಂಪರ್ ಏನ್ chaff cutter ಐತಿ, kissanconnect ಕಂಪನಿ ನಿಮ್ ತನಕ ಆ chaff cutter ಮುಡಿಸ್ಬೇಕಂತ ಹೇಳಿ ಅದೇನ್ chaff cutter ಐತಿ ಅದ್ರ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಾಗ ನಾವು ತಿಳ್ಸಕ್ಕೆ ಪ್ರಯತ್ನ ಪಡತ್ತೀವಿ. ಸೊ ಬರ್ರಿ, kissanconnect ಕಂಪನಿದ ಇದು chaff cutter ಹೆಂಗೈತಿ ಅದ್ರ ಪೂರ ಇನ್ ಡೆಪ್ತ್ ಡೀಟೇಲ್ ತಿಳ್ಸಕ್ಕಾಗಿ ಈ ವಿಡಿಯೋದಾಗ ಪ್ರಯತ್ನ ಪಡತ್ತೀವಿ. ಸೊ ಆಗ್ಲೇ ನಾನು ನಿಮಗೆ ಏನ್ ಮಾಹಿತಿ ತಿಳಿಸಿದ್ನಿ, ಆ chaff cutter ನೋಡ್ಬೋದು ಈ ರೀತಿಯಾಗಿ ಬರ್ತದ ಈ ಕಂಪನಿದು. ಇದ್ರೊಳಗೆ ನಿಮಗೆ 3HP single phase motor ಜೊತೆ ಬರ್ತದ, ಕಾಪರ್ ವೈಂಡಿಂಗ್ ಮೋಟರ್ ಐತಿ ಪ್ರಾಪರ್ ಆಗಿ. ಮತ್ ಕಂಪನಿ ಕಡೆಯಿಂದ 1 ವರ್ಷದ ವಾರಂಟಿ ಸಹಿತ ಎಂಟೈರ್ ಮಷಿನ್ ಮ್ಯಾಗ ಸಿಗ್ತದ. ಮತ್ ಮೋಟರ್ ಒಳಗೆ ಇನ್ನೂ ಮತ್ತಂಕ ಯಾವ್ದೇ ರೀತಿಯಾದ ಕಿರಿಕಿರಿ ಸಹಿತ ಬಂದಿಲ್ಲ. ಮತ್ ಇಲ್ಲಿ ನೀವು ನೋಡ್ಬೋದು ಯಾವ ರೀತಿಯಾಗಿ ಬ್ಲೇಡ್ಸ್ ಅದಾವ ಅಂತ ಹೇಳಿ. ಇಲ್ಲಿ ಟೋಟಲ್ ಆಗಿ ನಿಮಗ 4 ಬ್ಲೇಡ್ಸ್ ಬರ್ತಾವ ಈ ರೀತಿಯಾದ. ಇಂಥವು ಎರಡು ಸೈಡ್ ದಾರ ಆಗಿರುವಂತಹ ನಿಮಗ 4 ಬ್ಲೇಡ್ಸ್ ಗಳು ಬರ್ತಾವು. ಸೊ ಇದೇನ್ ನೀವು ಬ್ಲೇಡ್ಸ್ ನೋಡತ್ತೀರಿ, ಅದು ಎರಡು ಕಡೆನೂ ದಾರ ಆಗೈತಿ. ಮತ್ತೆ ಇಲ್ಲಿ ನೋಡ್ಬೋದು ನೀವು ಇಲ್ಲಿ ಇದಕ್ಕೆ 3 ರೀತಿಯಾದಂತಹ ಇಲ್ಲಿ 3 ನಟ್ಗಳು ಏನದಾವ ಇದಕ್ಕೆ ಬೋಲ್ಟ್ಗಳು ಅಡ್ಜಸ್ಟ್ಮೆಂಟ್, ಅದ್ ನಿಮಗೆ ಇಲ್ಲಿ ಲೆಂತ್ ಅಡ್ಜಸ್ಟ್ ಮಾಡ್ಬೋದು. ಅಂದ್ರೆ ಬೈ ಚಾನ್ಸ್ ಏನ್ರಿ ಸ್ವಲ್ಪ ನಿಮ್ದು ಯೂಸ್ ಮಾಡಿ ಮಾಡಿ ವೇರ್ ಔಟ್ ಆಗಿತ್ತು, ಅದನ್ನ ಅಡ್ಜಸ್ಟ್ ಮಾಡಿ ಮತ್ತೆ ನೀವು ಈ ಬ್ಲೇಡ್ ಪೂರ್ತಿ ಮುಗಿಯೋ ತನಕ ಇದ್ರದ್ದು ಏನ್ ದಾರ ಐತಿ ಅದ್ ಖಾಲಿ ಆಗೋ ತನಕ ಯೂಸ್ ಮಾಡ್ಬೋದು. ಮತ್ತೆ ಇದಕ್ಕೆ ಬೇಕಾದಂತ ಯಾವುದೇ ರೀತಿಯಾದಂತ ಸ್ಪೇರ್ಸ್ ಬೇಕಿತ್ತು ನಿಮಗೆ ಮಷೀನ್, ನಿಮಗೆ ಲೈಫ್ ಲಾಂಗ್ ನೀವು ಯಾವ್ದೋ ಊರಾಗಿರ್ಲಿ ಇಂಥ ಮಷೀನ್ ನಮ್ ಕಡೆಯಿಂದ ತಗೊಂಡ್ರೆ ಅಂದ್ರೆ ನಿಮಗೆ ಲೈಫ್ ಲಾಂಗ್ ಸಪೋರ್ಟ್ ಸಿಗ್ತದ. ಇದ ಯಾವ್ದೇ ರೀತಿ ಬ್ಲೇಡ್ಸ್ ಆಗ್ಲಿ, ಅದ್ರ ಸ್ಪೇರ್ ಪಾರ್ಟ್ಸ್ ಆಗ್ಲಿ, ಮೈನ್ಯೂಟ್ ಇಂದ ಮೈನ್ಯೂಟ್ ಅದ್ರ ಬೇರಿಂಗ್, ಬೆಲ್ಟ್ ಅಥವಾ ಮೋಟರ್ ಪಾರ್ಟ್ಸ್ ಏನಾರ ಹೋಗಿತ್ತಂದ್ರೂ ಸಹಿತ ನಿಮಗೆ ಪ್ರತಿಯೊಂದು ಸಹಿತ ಅದರದ ಸ್ಪೇರ್ ಪಾರ್ಟ್ಸ್ ಗಳು ಲಭ್ಯವಾಗಿ ಸಿಗ್ತಾವ ನಮ್ ಕಡೆ. ಮತ್ ಇನ್ನೊಂದು ವಿಶೇಷವಾಗಿ ಈ ಮಷೀನ್ದಾಗ ಏನೈತಪ್ಪ ಅಂತಂದ್ರೆ 3 ರೀತಿಯಾದಂತ ಅಡ್ಜಸ್ಟ್ಮೆಂಟ್ ಐತೆ. ಆದ್ರೆ ನಿಮಗೆ ಇದೇನ್ ನೀವು ಅದಕ್ಕೆ ಫೀಡ್ ಕೊಡ್ತೀರಿ, ಅದ್ ನಿಮಗೆ ಎಷ್ಟು ಉದ್ದವಾಗಿ ಕಟ್ ಆಗ್ಬೇಕು, ನಿಮಗೆ ಲಾಂಗ್ ಲೆಂತ್ ಒಳಗ್ ಬೇಕು ಅಥವಾ ಶಾರ್ಟ್ ಆಗಿ ಸಣ್ಣ ಪುಡಿ ಆಗಬೇಕು, ಯಾವ ರೀತಿ ಬೇಕಂತ ಹೇಳಿ ಆ 3 ಸೆಟ್ಟಿಂಗ್ಗಳು ಸಹಿತ ಆಗ ಸ್ಮಾಲ್, ನ್ಯೂಟ್ರಲ್ ಮತ್ತೆ ಎಲ್ ಅಂತ ಐತಿ. ಅದ್ರ ತಕ್ಕಂಗ್ ನೀವು ಅದನ್ನ ಅಡ್ಜಸ್ಟ್ ಮಾಡ್ಬೋದು. ಮತ್ತೆ ಇಲ್ಲಿ ನೋಡ್ಬೋದು, ಆಗ್ಲಿ ನಮ್ಮ ರೈತರೊಬ್ರು ಇಲ್ಲಿ ನೀವು ಏನ್ ನೋಡಾತ್ರಿ, ಇದು ಡೆಮೋ ಇದಾಗಿರೋದಂತದ್ ನಮ್ಮ ಹೊಲದಾಗ ಆಗಿದ್ದೈತಿ, ಒಬ್ರು ರೈತರು ರಿಯಲ್ ಲೈಫ್ ದಾಗ ಯೂಸ್ ಮಾಡಿದೈತಿ. ಸೊ ಇಲ್ಲಿ ನೋಡ್ಬೋದು ನೀವು, ಒಣದರ ಹಾಕ್ರಿ, ನೀವು ಒಣ ಹುಲ್ಲರ ಮೇವರ ಹಾಕ್ರಿ ಅಥವಾ ಹಸಿ ಮೇವರ ಹಾಕ್ರಿ, ಎರಡೂನು ಸಹಿತ ಈ ರೀತಿಯಾಗಿ ಪುಡಿ ಮಾಡಿ ನಿಮಗೆ ಇದು chaff cutter ಒಂದ್ ಪ್ರೊವಿಷನ್ ಮಾಡ್ಕೊಡ್ತದ. ಮತ್ ಇದೇನ್ ನೋಡಾಕತ್ರಿ, ಇದು ಬಹಳ ವಿಶೇಷವಾದಂತ ಮತ್ತೆ ಇಂಪಾರ್ಟೆಂಟ್ ಸೇಫ್ಟಿ ಫೀಚರ್ ಆಗೈತಿ ಇದು ವೀಲ್. ಕೆಲವು ಸತಿ ಏನಾಗ್ತೈತಿ, ಮ್ಯಾನ್ಯುಯಲ್ chaff cutter ಇದ್ದಾಗ ನೀವು ಫೀಡ್ ಕೊಡಬೇಕಾದ್ರೆ ಕೈ ಎಳ್ಕೊಂಡು ಕೆಲವು ಸತಿ ನಿಮಗೆ ಬಹಳಷ್ಟು ರಿಸ್ಕ್ ಇರ್ತೈತಿ, ಇಂಜುರಿ ಆಗುವಂತ ಚಾನ್ಸಸ್ ಇರ್ತೈತಿ. ಅದಕ್ಕಾಗಿ ಇದೇನೈತಿ, ನೀವು ಬರೇ ಇಲ್ಲಿ ಏನ್ ಫೀಡ್ ಕೊಡೋ ಜಾಗ ಐತಿ ಅದ್ರೊಳಗೆ ನಿಮ್ಮ ಹುಲ್ಲು ಮೇವು ಇಟ್ರ ಆಟೋಮೆಟಿಕ್ಲಿ ವೀಲ್ ಏನೈತಿ ತಂತನ ಒಳಗ್ ಎಳ್ಕೊಂಡು ನಿಮಗೆ ಕಟ್ ಮಾಡಿ ಅದ್ರದ್ದು ಕೆಲಸ ಏನೈತಿ ಅದು ನಿಮಗೆ ಪರ್ಫೆಕ್ಟ್ ಆಗಿ ಮಾಡ್ಕೊಡ್ತದ ಈ ವೀಲ್ದಿಂದಾಗಿ.
ಮತ್ತೆ ಇದೇನ್ ನೀವು ನೋಡಾತ್ತೀರಿ ಮೋಟರ್, ಸಿಂಗಲ್ ಫೇಸ್ ಮೋಟರ್ ಇರೋದ್ರಿಂದಾಗಿ ಮನ್ಯಾಗಿಂದ ಕರೆಂಟ್ ಮನಿಯೊಳಗನ ನೀವು ಬೇಕಾದಲ್ಲಿ ಮಷಿನ್ ನೋಡ್ಬೋದು. ಮಷೀನ್ ಮ್ಯಾನ್ಯೂವರ್ ಮಾಡಕ್ಕಾಗಿ 4 ಗಾಲಿಗಳು ಸಹಿತ ಕೊಟ್ಟಿದ್ದೈತಿ. ಸೊ ಇದನ್ನ ಬೇಕಾದ ಜಾಗದಾಗ ನಿಮ್ ಹೊಲದಾಗ್ಲಿ ಅಥವಾ ಮನಿಗಾಗ್ಲಿ ನಿಮ್ಗೆ ಎಲ್ಲಿ ಸೂಟೇಬಲ್ ಅನ್ಸತಿ, ನಿಮ್ ಕೆಲಸ ಎಲ್ಲಿ ಇರ್ತೈತಿ ಅಲ್ಲಿ ಒಯ್ದು ಆ ಮಷೀನ್ ಅನ್ನ ಯೂಸ್ ಮಾಡ್ಬೋದು. ಮತ್ ಜೊತೆಗೆ ಇದು ಸಿಂಗಲ್ ಫೇಸ್ ಇರೋದ್ರಿಂದಾಗಿ ನೀವು ಆರಾಮ್ ಮನಿ ಕರೆಂಟ್ ಒಳಗೆ ಯೂಸ್ ಮಾಡ್ಬೋದು. ಯಾವ್ದೇ ರೀತಿಯಾದ ಕಿರಿಕಿರಿ ಹಾಗೂ ಸಮಸ್ಯೆಗಳು ಬರಂಗಿಲ್ಲ. ಬೈ ಚಾನ್ಸ್ ನಿಮಗೆ ಏನ್ರ ಇದು ಮೋಟರ್ ಬೇಡಪ್ಪ, ಎಂಜಿನ್ ಬೇಕಾದ್ರೆ ಎಂಜಿನ್ ಸೌಲಭ್ಯ ಸಹಿತ ನಮ್ಮ ಹತ್ರ ಸಿಗ್ತೈತಿ. ಎಸ್ಪೆಷಲಿ ಇದೇನ್ ನೀವು ವಿಡಿಯೋ ನೋಡಾಕತ್ತೀರಿ ನೀವು kissanconnect YouTube ಚಾನಲ್ದವ್ರ, ನೀವ್ ಯಾರ ಏನ್ರ ಸಬ್ಸ್ಕ್ರೈಬರ್ಸ್ ಇದ್ರಿ ಅಂದ್ರೆ ನಮ್ ಸಬ್ಸ್ಕ್ರೈಬರ್ಗೋಸ್ಕರ ಒಂದು ಬಂಪರ್ ಆಫರ್ ಐತಿ. ಈ ಮಷಿನ್ ಏನ್ ನೋಡಾಕತ್ತೀರಿ, ಯೂಶುವಲಿ ನಾವು 26,000 ಕೊಡ್ತೀವಿ. ನಮ್ ಕಸ್ಟಮರ್ಸ್ಗಳು ಯಾರ್ಯಾರು ಸಬ್ಸ್ಕ್ರೈಬರ್ ಅದಾರ, ಸ್ಪೆಷಲಿ ಸಬ್ಸ್ಕ್ರೈಬ್ ಮಾಡಿದ ಸ್ಕ್ರೀನ್ ಶಾಟ್ ಏನ್ರ ನಾವು ಕೆಳಗೆ ಕೊಡೋ ನಂಬರಿಗೆ ನೀವು ಕಳ್ಸಿದ್ರಿ ಮತ್ತು ಆರ್ಡರ್ ಬುಕ್ ಮಾಡಿರಿ ಅಂದ್ರೆ ನಿಮ್ಗೋಸ್ಕರ 1000 ರುಪೀಸ್ ಎಕ್ಸ್ಟ್ರಾ ಆಫ್ ಕೊಟ್ಟು ನಿಮಗೆ ಮಷಿನ್ 25,000ಕ್ಕೆ ಲಭ್ಯವಾಗಿ ಸಿಗ್ತದ. ಸೊ ಇಷ್ಟೋ ತನಕ ನಮ್ ಜೊತೆಗಿದ್ದು ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.